ನಮಸ್ತೆ ವೀಕ್ಷಕರೇ, ನಾವು ಇವತ್ತು ದುರ್ಗಾಪರಮೇಶ್ವರಿ ವಾರಾಯಮ್ಮನ ಕ್ಷೇತ್ರದಲ್ಲಿದ್ದೇವೆ. ಈ ದಿನ ನನ್ನೊಂದಿಗೆ ಅಮ್ಮನೊಂದು ಪ್ರೀತಿಯ ಭಕ್ತರಿದ್ದಾರೆ, ಅವರ ಹತ್ರ ನಾವು ಮಾತಾಡ್ತಿದ್ದೇವೆ. ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು?
ನನ್ನ ಹೆಸರು ರಾಜೇಂದ್ರ ಅಂತ.
ನಿಮ್ಮೂರು?
ನನ್ನ ಊರು BC road.
ನೀವು ಈ ಕ್ಷೇತ್ರಕ್ಕೆ ಯಾವ ಇದರಿಂದ ಬಂದ್ರಿ? ಯಾರು ನಿಮ್ಮನ್ನು ಕರ್ಕೊಂಡು ಬಂದ್ರಿ ಈ ಕ್ಷೇತ್ರಕ್ಕೆ?
ಅಂದರೆ ನಾನೊಂದು ಬ್ಯಾಂಕಲ್ಲಿ ಬ್ಯಾಂಕ್ ಅಧಿಕಾರಿಯಾಗಿ, ಅಂದರೆ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದೇನೆ. BC ರೋಡ್ನಲ್ಲಿ ಒಂದು ಕುಬೇರ ಮಿತ್ರ ನಿಧಿ ಲಿಮಿಟೆಡ್ ಬ್ಯಾಂಕಿನ ಮ್ಯಾನೇಜರ್ ಆಗಿದ್ದೇನೆ. ನಮ್ಮಲ್ಲಿ ಕೌಶಿಕ್ ಎಂಬವರು ನಮ್ಮ ಸ್ಟಾಫ್ ಆಗಿದ್ದಾರೆ. ಆ ಸಂದರ್ಭದಲ್ಲಿ ಅವರೊಂದು ಪಿಗ್ಮಿ ಕಲೆಕ್ಷನ್ ಎಲ್ಲ ಮಾಡ್ತಾಯಿದ್ರು. ಆ ಸಮಯದಲ್ಲಿ ಒಂದು ಕಸ್ಟಮರ್ಗೆ ಲೋನ್ ಬೇಕು ಅಂತ ಹೇಳಿದರು. ಆದರೆ ಅಡ್ರೆಸ್ ಕೇಳುವಾಗ ಈ ಥರ ಹೋಗಿ ಅಂತ ಹೇಳಿದರು. ಅವರು ಕೂಡ ಅವರು ನನ್ನನ್ನು ಕರ್ಕೊಂಡು ಬರಲಿಲ್ಲ. ಮತ್ತು ನಾನು ಕೇಳಿಕೊಂಡು ಬಂದೆ. ಬರುವ ಸಂದರ್ಭದಲ್ಲಿ ಈ ಜಾಗಕ್ಕೆ ಬರುವಾಗ ಅಲ್ಲಿ ನನಗೆ ದೇವರ ಎಲ್ಲ ದೈವಗಳ ಕಟ್ಟೆಗಳು ಮತ್ತು ದೇವರ ಕಟ್ಟೆ ಎಲ್ಲ ಕಾಣ್ತಾ ಇದೆ. ನನಗೆ ಒಂಥರ ಮನಸ್ಸಿನಲ್ಲಿ ಏನೋ ನಾನು ಇವತ್ತು ಫಸ್ಟ್ ದೇವಸ್ಥಾನಕ್ಕೆ ಬಂದಿದ್ದೇನೆ ಅಂತ ನನ್ನ ಮನಸ್ಸಿಗೆ ಅನಿಸಿದ್ದಾಗೆ. ಹಾಗೆ ನೋಡುವಾಗ ಮತ್ತೆ ಚಪ್ಪಲನ್ನು ತುಂಬ ದೂರದಲ್ಲಿ ಇಟ್ಟು ಬಂದೆ. ಏನೋ ಇಲ್ಲಿ ಏನೋ ಇದು ಸಾನ್ನಿಧ್ಯ ಇದೆ ಇಲ್ಲಿ ಅಂತ. ಹಾಗೆ ಬಂದು ನೋಡುವಾಗ ದೇವಿಯ ಫೋಟೋಗಳು, ಆ ಮೂರ್ತಿಗಳೆಲ್ಲ ನಾನು ನೋಡಿದೆ. ನೋಡಿದಾಗ ನನ್ನ ಮನಸ್ಸಿನಲ್ಲಿ ಕೆಲವು, ನಾನು ಎಲ್ಲಿ ಹೋದರೂ ಕೂಡ ದೇವರಂದರೆ ದೇವಿ ದೇವಸ್ಥಾನ ಅಂದರೆ ನನಗೆ ತುಂಬ ಇಷ್ಟ. ಯಾಕಂದರೆ ನಾನು ತುಂಬ ಚಿಕ್ಕ ವಯಸ್ಸಿನಿಂದಲೇ ನಾನು ದುರ್ಗಾ ಪರಮೇಶ್ವರಿ ದೇವಿಯ ಒಂದು ಭಕ್ತನಾಗಿದ್ದೇನೆ. ಆ ಒಂದು ಇದರಲ್ಲಿ ನಾನು ಇಲ್ಲಿ ಕೂಡ ಬಂದಿದ್ದೇನೆ ಅಂತ ದೇವರಲ್ಲಿ ಕೈ ಮುಗಿದು ನನ್ನ ಒಂದು ಏನೋ ಕಷ್ಟವನ್ನು ಹೇಳಿಕೊಂಡು ಪ್ರಾರ್ಥನೆ ಮಾಡಿಕೊಂಡೆ. ಆನಂತರ ನಮ್ಮ ಕಸ್ಟಮರ್ ಆದಂಥ ಸುನೀಲ್ ಅವರನ್ನು ಭೇಟಿ ಮಾಡಿದೆ. ಮತ್ತು ಅಲ್ಲಿ ವೆರಿಫಿಕೇಷನ್ ಮಾಡುವಂಥ ಇಲ್ಲಿಯ ಒಂದು ಆಡಳಿತ ಮುಕ್ತೇಶ್ವರ. ಆಮೇಲೆ ನನಗೆ ಪ್ರಸಾದ ಎಲ್ಲ ಕೊಟ್ಟರು. ಆಮೇಲೆ ಸ್ವಲ್ಪ ಸಮಯದ ನಂತರ ಮತ್ತೆ ಮತ್ತೆ ನನಗೆ ಫೋನ್ ಮಾಡಿದರು ಈ ಕ್ಷೇತ್ರಕ್ಕೆ ಬರುವಾಗೆ. ಬಂದೆ ನಾನು. ಅದ್ರ ಬಂದಾಗ ನನಗೆ ಇಲ್ಲಿ ಕೆಲವು ವಿಷಯ ಎಲ್ಲ ಕೇಳಿಪಟ್ಟೆ ನಾನು. ಇಲ್ಲಿ ತುಂಬ ಜನ ಅಂದರೆ ಏನೋ ಹುಷಾರಿಲ್ಲದವರು ಇಲ್ಲಿ ಬರ್ತಿದ್ರಂತೆ. ಅಂದರೆ ಒಂದು ಪಾರ್ಟಿಗೆ ಒಂದು ಮಗುವಿಗೆ ಏನೋ ಕಿವಿ ಕೇಳ್ತಿರ್ಲಿಲ್ಲ. ಈ ದೇವರು ದರ್ಶನದಲ್ಲಿ ಏನೋ ಹಿಂಗಾರವನ್ನು ಕಿವಿಗೆ ಇಟ್ಟಂತಹ ಸಂದರ್ಭದಲ್ಲಿ ಆ ಮಗುವಿಗೆ ಕಿವಿ ಕೇಳಲಿಕ್ಕೆ ಪುನಃ ಪ್ರಾರಂಭವಾಯಿತು. ಆದರೆ ಇಂಥ ಒಂದು ಕ್ಷೇತ್ರ ಅಂದರೆ ನನಗೆ ಒಂಥರ ಏನೋ ಬದಲಾವಣೆ ತುಂಬಾ ಇದೆ ಇಲ್ಲಿ. ಅಂದರೆ ಆಮೇಲೆ ಒಂದು ಹಾಸ್ಪಿಟಲ್ನಲ್ಲಿ ಬಿಟ್ಟಂಥ ಒಂದು ಪೇಷಂಟ್ ಅದಲ್ಲಿ ಆಗುವುದಿಲ್ಲ, ಅದು ಅಂದರೆ ಇನ್ನು ಅದರ ದಿನ ಮುಗಿದು ಹೋಗಿದೆ ಅಂತ ಹೇಳುವಂಥ ಬಿಟ್ಟಿದ್ದಾರೆ. ಆದ್ರೂ ಇಲ್ಲಿ ಬಂದಂಥ ಆ ಪೇಷಂಟ್ ಇಲ್ಲಿ ನಡ್ಕೊಂಡು ಹೋಗಿದ್ದಾರೆ ಅಂತ ಕೂಡ ನಾನು ಕೇಳಿಪಟ್ಟೆ. ಆಮೇಲೆ ಈಗ ಈಗ ನೋಡ್ತಿದ್ರೆ ನಾನು ನಂತರ ನಾವು ಇಲ್ಲೊಂದು ಈ ಜೀರ್ಣ ಟ್ರಸ್ಟ್ ಎಲ್ಲ ಇತ್ತು. ಆದರೆ ಈ ದೇವಸ್ಥಾನವನ್ನು ಕಟ್ಟುವಂಥ ಒಂದು ಕೆಲಸಕ್ಕೆ ನನ್ನನ್ನು ಕೂಡ ಆಹ್ವಾನಿಸಿದರು. ಇಲ್ಲೊಂದು ಜೀರ್ಣೋದ್ಧಾರ ಸಮಿತಿ ಅಂತ ಮಾಡಿದರು. ಅದರಲ್ಲಿ ನನಗೆ ಕೋಶಾಧಿಕಾರಿ ಒಂದು ಪಟ್ಟವನ್ನು ಕೂಡ ಕೊಟ್ಟಿದ್ದಾರೆ. ಆನಂತರ ನಾವು ದೇವರ ದರ್ಶನದಲ್ಲಿ ಮೊದಲನೇ ಬಾರಿ ನಾನು ಕೂಡ ಭಾಗಿಯಾಗಿದ್ದೆ. ಆ ಸಂದರ್ಭದಲ್ಲಿ ಅಮ್ಮನ ದರ್ಶನದಲ್ಲಿ, ಈ ವಾರಾಹಿ ಅಮ್ಮನ ದರ್ಶನದಲ್ಲಿ ನಾನು ಒಬ್ಬ ಭಕ್ತನಾಗಿ ನಾನು ಕೂಡ ಎಲ್ಲರ ಒಟ್ಟಿಗೆ ಸೇರಿಕೊಂಡು ಹೊಸ ಹೊಸ ಮುಖಗಳು, ಹೊಸ ಪರಿಚಯಗಳು, ನಾನು ಕೂಡ ಒಟ್ಟಿಗಿದ್ದೆ. ನಾನು ಎಲ್ಲಿ ಹೋದ್ರೂ ಕೂಡ ಅಂದರೆ ಎದುರುಗಡೆ ಹೋಗಿ ನಿಲ್ಲಲಿಕ್ಕೆ ನನಗೆ ಅಷ್ಟೊಂದು ಏನೋ ಮುಜುಗರ, ಬೇಗ ಬೇಡ, ನಾನು ಒಂದು ಚಿಕ್ಕ ಮನುಷ್ಯ, ನಾನೊಂದು ಹಿಂದೆ ನಿಲ್ತೇನೆ ಯಾಕೆ ಅಂತ. ಆದರೆ ಅಮ್ಮ ನನ್ನನ್ನು ಆ ಎಡೆಯಿಂದ ಕರೆದು ಎದುರುಗಡೆ ಕರೆದು ನನಗೊಂದು ಆ ಒಂದು ಆ ಕೋಶಾಧಿಕಾರಿ ಪಟ್ಟವನ್ನು ನನಗೆ ಕೊಟ್ಟಿದ್ದಾರೆ. ಅಂದರೆ ಒಂದು ಜವಾಬ್ದಾರಿಯನ್ನು ಕೂಡ ಕೊಟ್ಟಿದ್ದಾರೆ. ಆ ನಂತರ ನನ್ನ ಒಂದು ಜೀವನದ ನಡೆದಂಥ ಕೆಲವೊಂದು 2 ವರ್ಷದಲ್ಲಿ ಏನೇನು ಬದಲಾವಣೆಗಳಾಗಿದೆ ಅದನ್ನು ಅಚ್ಚುಕಟ್ಟಾಗಿ ಪಿನ್ ಟು ಪಿನ್ ಎಲ್ಲವನ್ನು ಕೂಡ ಅಮ್ಮ ದರ್ಶನದಲ್ಲಿ ಹೇಳುವಾಗ ನನ್ನ ಕಣ್ಣಲ್ಲಿ ಕೂಡ ನೀರು ಬಂದಿದೆ. ಅಂದರೆ ಇಷ್ಟೊಂದು ಎಲ್ಲ ವಿಚಾರ ಈ ಅಮ್ಮ ಈಗೆಲ್ಲ ಹೇಳಿದರೆ ಅಂದರೆ ಎಷ್ಟು ಸತ್ಯ, ಎಲ್ಲ ಸತ್ಯವಾಗಿ ಇತ್ತು, ಬಿಡಿಸಿ ಹೇಳಿದ್ದಾರೆ.
ಎಲ್ಲ ವಿಚಾರವನ್ನು ಬಿಡಿಸಿ ಹೇಳಿದ್ರು.
ಅಂದರೆ ನನ್ನನ್ನು ಟ್ರಾನ್ಸ್ಫರ್ ಮಾಡಿದರು, ನಂತರ ಪುನಃ ನಾನು ಅದೇ ಜಾಗಕ್ಕೆ ಬಂದಿದ್ದೇನೆ. ಆ ನಂತರ ನನಗೆ ಕೆಲವು ಜನ ಹಿಂದ್ಗಡೆಯಿಂದ ಏನೇನು ಮಾಡಿದ್ದಾರೆ ಅದನ್ನೆಲ್ಲ ಬಿಡಿಸಿ ಹೇಳಿದರು. ಕೊನೆಗೆ ಅವರು ಏನಾದರು ಅದರ ಬಗ್ಗೆ ಕೂಡ ನನಗೆ ಎಲ್ಲ ವಿವರವನ್ನು ಕೂಡ ಹೇಳಿದ್ದಾರೆ ಅಮ್ಮ ಅವರು. ಆ ನಂತರ ನನಗೆ ನಾನು ಕೂಡ ಎಲ್ಲ ಇವರ ಈ ಕ್ಷೇತ್ರದಲ್ಲಿ ನಾನು ಕೂಡ ಒಬ್ಬ ಪಾಲುದಾರನಾಗಿ ಒಟ್ಟಿಗೆ ಎಲ್ಲರ ಒಟ್ಟಿಗೆ ನಾನು ಕೂಡ ಈ ಭಕ್ತನಾಗಿ ಈ ಟ್ರಸ್ಟಲ್ಲಿ ಅಂದರೆ ಈ ಜೀರ್ಣೋದ್ಧಾರ ಸಮಿತಿಯಲ್ಲಿ ನಾನು ಕೆಲಸ ಮಾಡಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಅಂತ ನಾನು ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ. ನಿಜವಾಗಿ ಇದು ಎಲ್ಲರಿಗೆ ಆ ಭಾಗ್ಯ ಸಿಗುವುದಿಲ್ಲ. ಅದು ನನಗೆ ಇದು ಅದೇ ನೆನೆಯದ ಬಂದಂಥ ಭಾಗ್ಯ, ನೆನೆದು ಬಂದ ಭಾಗ್ಯವಲ್ಲ, ನೆನೆಯದ ಬಂದ ಭಾಗ್ಯ. ನಾನು ಯಾವುದೇ ದೇವಸ್ಥಾನದಲ್ಲಿ ಆಗಲಿ ಟ್ರಸ್ಟ್ಗಳಲ್ಲಿ ಆಗಲಿ ಎಲ್ಲಿಯೂ ಇಲ್ಲ. ಇದು ನನ್ನ ಜೀವನದಲ್ಲಿ ಅಂದರೆ ಈ ಒಂದು ಅವಕಾಶ ಸಿಕ್ಕಿದೆ ನನಗೆ.
ಒಂದು ಅವಕಾಶ ಕೊಟ್ಟಂತ
ಅಂದರೆ ಇದು ಒಂದು ಲೆಕ್ಕ ಹೇಳ್ತಾ ಇದ್ದೇನೆ ನಾನು, ಏನಂದರೆ ನನ್ನೊಂದು ಇದು ಪುನರ್ಜನ್ಮ ಅಂತ ಹೇಳ್ತಾ ಇದ್ದೇನೆ. ಯಾಕೆಂದರೆ ನನಗೆ ತುಂಬ ದೊಡ್ಡ ಸಮಸ್ಯೆ ಬಂದಿತ್ತು. ನನಗೆ ಒಂದು ಹೃದಯದ ಕಾಯಿಲೆ, ಅಂದರೆ ನನ್ನ ಆಲ್ವಿ ರೀಪ್ಲೇಸ್ಮೆಂಟ್ ಆಗಿದೆ. ನನ್ನ ಒಳಗಡೆ ಒಂದು ಮೆಷಿನ್ ಏನೋ ಉಂಟು, ಉಸಿರಾಟ, ಅದರ ಮುಖಾಂತರ ನಾನು ಮಾಡ್ತಾ ಇದ್ದೇನೆ. ಆದರೆ ನಾನು ಈ ದೇವಿಯ ಒಂದು ಭಕ್ತನಾಗಿ ಬೆಳಿಗ್ಗೆ ಎದ್ದರೆ ನಾನು ಒಂದು ತಿಂಡಿಗೆ ಏನು ತಿನಸು ಏನು ತಿನ್ನಲ್ಲ, ಅಮ್ಮನಿಗೆ ಒಂದು ಕರ್ಪೂರಾರತಿ ಮಾಡಿ ಆ ನಂತರ ನನ್ನ ಏನೋ ತಿಂಡಿ ತಿನಸು ಮಾಡ್ತೇನೆ, ನನ್ನ ಕೆಲಸಗಳನ್ನು ಮತ್ತೆ ಮುಂದುವರಿಸಿಕೊಂಡು ಹೋಗ್ತೇನೆ. ನಮಗೆ ಬೇರೆ ಕೂಡ ಒಂದು ವಹಿವಾಟುಗಳು ಇರುತ್ತದೆ, ಅಂದರೆ ಇಲ್ಲದೇ ಇರುವುದಿಲ್ಲ, ಆಶೀರ್ವಾದ ಉಂಟು ಎಲ್ಲರಿಗೂ ಕೂಡ.
ಎಲ್ಲ ತಾಯಿ ನಿಮ್ಗೆ ಆಶೀರ್ವಾದ ಕೊಡ್ತಾರೆ, ಅಂದ್ರೆ ಎಲ್ಲ ಕೊಡ್ತಾ ಸಹ ಇದ್ದಾರೆ.
ಆದರೆ ಇಲ್ಲಿ ಬನ್ನಿ, ಎಲ್ಲರೂ ಬನ್ನಿ ಅಂತ ನಾನು ಎಲ್ಲರಿಗೂ ನಾನು ಹೇಳ್ತಾ ಇದ್ದೇನೆ. ಒಂದು ಸಲ ಭೇಟಿ ಕೊಡಿ, ಎಲ್ಲರೂ ಕೂಡ ಒಂದು ಸಲ ಭೇಟಿ ಕೊಡಿ ಈ ಕ್ಷೇತ್ರಕ್ಕೆ. ಈ ಫರಂಗಿಪೇಟೆಯಿಂದ ಸುಮಾರು 1.5 ಕಿಲೋಮೀಟರ್ ಇರ್ಬೋದು, 1 ಕಿಲೋಮೀಟರ್ 1.5 ಕಿಲೋಮೀಟರ್.
ಹೌದು, 1.5 ಕಿಲೋಮೀಟರ್ ಇದೆ.
ಇದು ಇಲ್ಲಿ ವಾರಾಯಮ್ಮನ ಕ್ಷೇತ್ರ ಇದೆ. ಇಲ್ಲಿ ಎಲ್ಲರೂ ಬನ್ನಿ, ಒಂದು ಸಲ ಬನ್ನಿ, ದೇವರ ದರ್ಶನಕ್ಕೆ ಒಂದು ಬಂದು ನಿಲ್ಲಿ, ನಿಮಗೆ ಗೊತ್ತಾಗ್ತದೆ ಇಲ್ಲಿ ಏನು ಇಲ್ಲಿ ನಡೀತಾ ಇದೆ, ಈ ಕ್ಷೇತ್ರದ ಏನು ಪವರ್ ಏನು ಇದೆ ಅಂತ ನಿಮಗೆ ಗೊತ್ತಾಗ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಈಗ ನೀವು ಹೇಳಿದ ಜೀರ್ಣೋದ್ಧಾರ ಸಮಿತಿಯಲ್ಲಿ ನಿಮ್ಮನ್ನೊಂದು ಕೋಶಾಧಿಕಾರಿಯಾಗಿ ಮಾಡಿದ್ದಾರೆ.
ಹೌದು,
ನಿಮ್ಗೆ ಏನ್ ನಿಮ್ ತಲೆಯಲ್ಲಿ ಬರ್ತಾ ಇದೆ? ಈಗ ಒಂದು ಜೀರ್ಣೋದ್ಧಾರ ಸಮಿತಿ ಆಗಿದೆ, ಇವರು ಕೋಶಾಧಿಕಾರಿ ಮಾಡಿ ನಿಮ್ಗೆ ಏನಾದ್ರೂ ಯೋಜನೆ ಇದೆಯಾ? ಇದ್ರೆ ಶೇರ್ ಮಾಡಿ.
ನನಗೆ ಯೋಜನೆ ಅಂದರೆ ನಾವು ಎಲ್ಲರೂ ಒಟ್ಟು ಕೂಡಿಕೊಂಡು ನಾವೊಂದು ಈ ಕೆಲವು ಪ್ರತಿಯೊಬ್ಬರ ಬಳಿಗೆ ಹೋಗುವಂಥದ್ದು, ಮತ್ತೆ ಅದು ಕಲೆಕ್ಷನ್ ಮಾಡುವಂಥದ್ದು, ಅದನ್ನು ನಾವು ಅಚ್ಚುಕಟ್ಟಾಗಿ ಬ್ಯಾಂಕಿಗೆ ಒಂದು ಜಮಾ ಮಾಡುವಂಥದ್ದು.
ಹೌದು,
ಮತ್ತೆ ನನ್ನೊಂದು ಏನು ಅನಿಸಿಕೆ ಅಂದರೆ ಇಲ್ಲಿ ನಮಗೆ ಏನು ಇದು ಆಗ್ತದೆ, ಈ ದೇವಸ್ಥಾನದ ಈ ಕೆಲಸಗಳು, ಅದರ ಒಟ್ಟಿಗೆ ಯಾರಾದರೂ ಈಗ ಸಹಾಯ ಮಾಡುವವರಿದ್ದರೆ ಅವರ ಬಳಿ ಹೋಗುದು, ಅವರಲ್ಲಿ ಮಾತಾಡೋದು. ಅಂದರೆ ದೇವರು ನಮ್ಮ ದರ್ಶನದಲ್ಲಿ ಹೇಳಿದ್ದಾರೆ, ನಾನೇ ಇದ್ದೇನೆ ಮುಂದೆ, ನೀವು ನನ್ನ ಹಿಂದೆ ಬನ್ನಿ ಅಂತ. ಅಮ್ಮ ವಾರಾಹಿ ಅಮ್ಮನವರ ಮುಂದೆ ತಾಯಿ ಹಿಂದೆ ಇರ್ತಾರೆ, ಹಿಂದೆ ಮುಂದೆ ಅವರೇ ಇರ್ತಾರೆ.
ನಾವು ಮುಂದೆ ಹೋಗ್ಬೇಕಷ್ಟೇ, ತಾಯಿ ಹಿಂದೆ ಇರ್ತಾರೆ.
ನಾವು ಏನು ಮಾತಾಡ್ತೇವೆ ಅದರೊಟ್ಟಿಗೆ ಅವರು ಇರ್ತಾರೆ ಅಂತ ಭರವಸೆಯನ್ನು ಕೂಡ ತಾಯಿ ಕೊಟ್ಟಿದ್ದಾರೆ ನಮಗೆ. ಅದನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಎಲ್ಲರೂ ಬನ್ನಿರಿ ಅಂತ ನಾನು, ಎಲ್ಲ ಬನ್ನಿ, ಕ್ಷೇತ್ರಕ್ಕೆ ಬನ್ನಿ, ಒಂದು ಸಲ ಭೇಟಿ ಕೊಡಿ ಅಂತ ನಾನು ಎಲ್ಲರಲ್ಲಿ ವಿನಮ್ರವಾಗಿ ಕೇಳಿಕೊಳ್ತಾ ಇದ್ದೇನೆ.
ಇನ್ನೊಂದು ಅಂದರೆ ಈಗ ನೀವು ಜೀರ್ಣೋದ್ಧಾರ ಸಮಿತಿ ಕೋಶಾಧಿಕಾರಿ ಆಗಿದ್ದೀರಾ. ಈಗ ನೀವೀಗ ಕ್ಷೇತ್ರ ಈಗ ವಿಡಿಯೋ ನೋಡ್ತಾ ಇದ್ದಾರಲ್ಲ, ಆ ಭಕ್ತಾದಿಗಳಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ? ಅಂದರೆ ಏನಾದರೂ ಕ್ಷೇತ್ರದ ಬಗ್ಗೆ ಹೇಳಲಿಕ್ಕೆ ಇದ್ರೆ, ಯಾವುದಾದ್ರೂ ಹೇಳುದಿದ್ರೆ ಹೇಳಿ.
ಭಕ್ತಾದಿಗಳಂದರೆ ಅವರು ಬಂದು ಅವರಿಗೆ ಅವರ ಕಷ್ಟ ಪರಿಹಾರ ಖಂಡಿತ ಆಗ್ತದೆ. ಆ ನಂಬಿಕೆ ನನಗೆ 100ಕ್ಕೆ 100 ಉಂಟು ಖಂಡಿತ. ಯಾಕಂದರೆ ನನ್ನ ಅನುಭವವನ್ನು ನಾನು ಇದರ ಮುಂಚೆ ಹೇಳಿದ್ದೇನೆ. ಅವರಿಗೂ ಕೂಡ ಅವರ ಕಷ್ಟ ಎಲ್ಲ ನಿವಾರಣೆಯಾಗಲಿ, ಎಲ್ಲರ ಎಂಥ ರೋಗ ರುಜಿನಗಳುಂಟು ಅದೆಲ್ಲ ಇದು ಮಾಯ ಆವಾಗಲಿ, ಮಾಯವಾಗಲಿ, ಅದು ಅವರ ಜೀವನ ಒಳ್ಳೆಯದಾಗಲಿ. ಎಲ್ಲರೂ ಕೂಡ ಈ ಕ್ಷೇತ್ರಕ್ಕೆ ಬನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ಇಷ್ಟು ಹೊತ್ತು ನೀವು ನಮ್ಮ ಹತ್ರ ಮಾತಾಡಿ ಕ್ಷೇತ್ರದ ಬಗ್ಗೆ ಹೇಳಿದ್ರೆ ನಿಮಗೆ ತಾಯಿ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥಿಸ್ತೇನೆ. ಧನ್ಯವಾದಗಳು.